ಅಮಲಾವೃತ ಕೀಚಕ ಕಂಟಕ ಪಾತಕ ನೀಚ ಕಿರಾತಕ ಘಾತುಕನು ಅಮಲಾಧಿಕ ಲೋಚನ ಲೋಟಪತೆ ವಿಜಯ್ ಮಲ್ಯ ಕೊಡೆ ಕೃತ ತೈಲಪತೆ. ಇದು ಲಿಕ್ಕರು ಕಿಕ್ಕರು ಪ್ರಿಕ್ಕರಿದು, ನಿನ್ನ ಲಿವರಿಗೆ ಪವರಿಗೆ ಡೇಂಜರ್ ಇದು. ಇದು ಹೆಡ್ಡಿಗೆ ಬ್ಲಡ್ಡಿಗೆ ಬ್ಯಾಡು ಕಣೋ, ನಿನ್ನ ಜೇಬಿಗೆ ಬೇಬಿಗೆ ಬ್ಲೇಡು ಕಣೋ. ಉಗಿ ತಿನ್ವದಿ ತಿನ್ವಡಿ ತಿನ್ಬಡಿ ತಿನ್ಬ್ಲಡಿ ಸನ್ನಿದು ಸಿನ್ನಿದು ಏನು ಕಥೆ? ಪ್ರತಿ ನೈಟು ನಿಟೈಟು ದಿನಾ ಬರಿ ಫೈಟು, ಇದ್ಯಾರದು ಫೇಟು ಇದೇನು ವ್ಯಥೆ? ಪಾಪಿಷ್ಟ ಅನಿಷ್ಟ ಕನಿಷ್ಠ ನಿದುಷ್ಟ ನಿಕಷ್ಟ ನಿಭ್ರಷ್ಟ ಸ್ಯಾಡಿಷ್ಟ ಕಣೋ. ನಿನ ವೈಫಿಗೆ ಲೈಫಿಗೆ ಚೊಂಬು ಕಣೋ, ನಿನ ಕೊನೆಯ ಸವಾರಿಗೆ ಬೊಂಬು ಕಣೋ. ನಿನಗಂ ಸುಲಭಂ ಸುಹೃದಂ ಸರಸಂ ಸತಿಗುಂ ಸುತಗುಂ ಸ್ವಗೃಹಂ ನರಕಂ ಸತತಂ ಕಲಹಂ ನಿರುತಂ ವಿರಸಂ, ಇದು crime all the time troublesome troublesome. ಶೂರಾದಿ ಶೂರಂ ಬೀರಾದಿ ಬೀರಂ ಪೂರಾ ಶರೀರಂ ಬರೀರಂ ಬರೀರಂ. ಸೋಡಾದಿ ಪಾನಂ ಸಿಗರೇಟು ಧೂಮಂ ಶಂಖಾದಿ ವಾದ್ಯಂ ಬಬಂ ಬಂ ಬಬಂ ಬಂ. ದಿನಾ ಸಂಕಟೇಶಂ ನೋ ಆಸ್ಕರ್ ನೋ ಟೆಲ್ಲರ್, ಭಯಂ ಭೀತಿ zero no younger no elder. ಬಡಕೊಂಡೆ ಮಗನೇ ಲಿಮಿಟ್ಟು ಲಿಮಿಟ್ಟು, ಕೇಳಲಿಲ್ಲ ಈಗ ವಾಮಿಟ್ಟು ವಾಮಿಟ್ಟು. ಕುಡಿಬೇಡ ಮಗನೇ ಕಡುರೋಗ ನಿನಗೆ ಅದು ಘೋರ ಶೀತಂ. ಕುಡಿಬೇಡ ಮಗನೇ ಕಡುರೋಗ ನಿನಗೆ ಅದು ಘೋರ ಶೀತಂ. ಬಿದ್ದಿರುವೆ ಯಾಕೆ ಎದ್ದೇಳು ಪಾಪಿ ನಿನಗೆ ಇದೇ ಸುಪ್ರಭಾತಂ.